karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬ್ರದರ್, ನಾನು ಒಂದು ಮಾತು ಹೇಳ್ತೇನೆ. ಭೀಮ್ ಆರ್ಮಿ ಇಲ್ಲಿ ಸಂಘಟನೆ ಇದೆ ಅಂತ ನಿಮಗೆ ಎಷ್ಟು ವರ್ಷದಿಂದ ಗೊತ್ತು?
ಸರ್, ಅದು ಯು ಪಿ
ಒಂದ್ ಒಂದ್ ಮಿನಿಟ್ ಅವ್ರು ಕೇಳಿ.
ಅಲ್ಲ, ಇತ್ತೀಚೆಗೆ ಸ್ಟಾರ್ಟ್ ಆಗಿರೋ ಇತ್ತೀಚೆಗೆ ಸ್ಟಾರ್ಟ್ ಆಗಿರೋ ಸಂಘಟನೆ.
ಈಗ ಇನ್ನೂ ಅದು ಇಲ್ಲಿಗೆ ಬಂದೇ ಇಲ್ಲ. ಭೀಮ್ ಆರ್ಮಿ ಅನ್ನೋದು ಯು ಪಿ ಇಂದ ಪ್ರಾರಂಭ ಆಗಿದೆ, ನಾನು ಒಪ್ತೇನೆ. ಎಪ್ಪತ್ತು ವರ್ಷದಿಂದ ಇಲ್ಲಿ ದಲಿತ ಸಂಘಟನೆಗಳು ಹೋರಾಟ ಮಾಡ್ತೀವಲ್ಲ, ಅಲ್ಲೆಲ್ಲ ಅದಕ್ಕೆ ಹೇಳೋದು ಅಂದ್ರೆ ಅವರ ರಕ್ಷಣೆಗಾಗಿ ಇವ್ರೇ ಇವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ.
ಅವ್ರು ಮಾಡಿಲ್ಲ ಅಂದ್ರೆ ಇವರೇ ಮಾಡ್ಲಿಕ್ಕಾಗತ್ತೆ.
ಅಲ್ಲಿ ಭೀಮ್ ಆರ್ಮಿ ಅನ್ನೋದು ಇರ್ಲೇ ಇಲ್ಲ, ನೀವೇ ಕ್ರಿಯೇಟ್ ಮಾಡ್ಬಿಟ್ರಿ ಅಂತಂದ್ರು. ಅದಕ್ಕೆ ಉತ್ತರ ಏನ್ ಗೊತ್ತಾ? ಹೌದು, ನಾನೇ ಕ್ರಿಯೇಟ್ ಮಾಡಿದ್ದೀನಿ, ಇನ್ಮೇಲೆ ನಾನೇ ಸ್ಪಾನ್ಸರ್ ಮಾಡಿದ್ದೀನಿ, ಅವ್ರ ಯೂನಿಫಾರ್ಮ್ ನಾನೇ ಹೊಲ್ಸ್ಕೊಟ್ಟಿದ್ದೀನಿ.
ಹೌದು, ಸ್ಪಾನ್ಸರ್ ಅಂತ.
ಅಂದ್ರೆ ಅರ್ಥ ಏನು? ನೀವು ಬೇರೆಯವ್ರನ್ನೆಲ್ಲ ತಿರಸ್ಕಾರ ಮಾಡಿದ್ರಿ ಅಂತ. ಅವ್ರು ಯಾವಾಗ ನಾನು ಚಡ್ಡಿ ಸುಡ್ತೀನಿ ಅಂದ್ರು, ಅದೇ ನಾನು ಅವ್ರಿಗೆ ಸಪೋರ್ಟ್ ಮಾಡಿ ಒಂದ್ ಚಡ್ಡಿ ತಗೊಳಕ್ ಕೊಟ್ಟೆ, ಅದೇನ್ ದೊಡ್ಡ ವಿಷಯ? ಆಮೇಲೆ ಹೇಳ್ತೇನೆ, ಹೌದು ಆರ್ ಎಸ್ ಎಸ್ ಚಡ್ಡಿ ಅಂತಾರಲ್ಲ, ಇರಿ, ಹೌದು ಅವ್ರು ಹೇಳ್ಕೊಂಡ್ಲಿ, ನನಗೇನಾಗ್ಬೇಕಾಗಿದೆ ಆರ್ ಎಸ್ ಎಸ್ ಚಡ್ಡಿ ಅಂತ.
ಅವರು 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 ಅದು ಅವ್ರು ಆರ್ ಎಸ್ ಎಸ್ ಚಡ್ಡಿ ಅಂತಲೇ ಹೇಳಿದ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಸ್ ಎಸ್ ಡಿ ಅಂತ ಮಾಡಿದ್ರು, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲೇ ಮಾಡಿದ್ರು. ಆ ಸಂಘಟನೆಗೆ ಇದೇ ರೀತಿ ಚಡ್ಡಿ ಇತ್ತು. ನನ್ನ ಹತ್ರ ಐತೆ ಫೋಟೋ, ಈಗಲೂ ತೋರಿಸ್ತೀನಿ. ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಚಡ್ಡಿ ಹಾಕೊಂಡು ಇದೇ ರೀತಿ ಆರ್ ಎಸ್ ಎಸ್ ಯಾವ ರೀತಿ ಇದೆಲ್ಲ ಮಾಡ್ತಾರೋ ಆ ಚಟುವಟಿಕೆ ಆವತ್ತು ಅವರೇ ಕ್ರಿಯೇಟ್ ಮಾಡಿದ್ರು. ಅದು ಚಡ್ಡಿ ಅಲ್ವೇ? ಓಕೆ. ಇನ್ನೊಂದು ಸೇವಾದಳಿತ್ತು, ಇದು ಕಾಂಗ್ರೆಸ್ನ ಅಂಗಸಂಸ್ಥೆ. ಅದು ಕೂಡ ವೈಟ್ ಶರ್ಟ್ ಕಾಕಿ ಚಡ್ಡಿ ಅವರು ಹಾಕೊಂಡಿದ್ರು. ಅದ್ಯಾವ ಚಡ್ಡಿ? ಅದು ಆರ್ ಎಸ್ ಎಸ್. ಹಂಗಾರೆ ಅವರು ಕಾಕಿದ್ ಹಾಕಿದ್ರು, ಅದು ಆರ್ ಎಸ್ ಎಸ್ ಚಡ್ಡಿನ?